ರಾಂಪುರ ಪೊಲೀಸ್ ಠಾಣೆ ವತಿಯಿಂದ ರಾಂಪುರದಲ್ಲಿ ಹಮ್ಮಿಕೊಂಡಿದ್ದ ರಸ್ತೆ ಅಪಘಾತ, ಸೈಬರ್ ಕ್ರೈಮ್ ವಂಚನೆ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ರಾಂಪುರ ಪೊಲೀಸ್ ಠಾಣೆಯ ಪಿಎಸ್ಐ ಮಹೇಶ್ ಹೊಸಪೇಟೆ ಮಾತನಾಡಿ, ರಸ್ತೆ ಅಪಘಾತಗಳು ಹೆಚ್ಚಾಗುತ್ತಿದ್ದು ಅದಕ್ಕೆ ಕಾರಣ ಹೆಲ್ಮೆಟ್ ಧರಿಸದೆ ಬೈಕ್ ಚಲಾಯಿಸುವುದು, ಬೈಕಲ್ಲಿ ಎರಡಕ್ಕಿಂತ ಹೆಚ್ಚು ಜನರು ಪ್ರಯಾಣಿಸುವುದು, 18 ವರ್ಷದೊಳಗಿನ ಮಕ್ಕಳಿಗೆ ವಾಹನ ಚಲಾಯಿಸಲು ಕೊಡುವುದು, ಕುಡಿದು ವಾಹನ ಚಲಾಯಿಸುವುದು ಹಾಗೂ ವಾಹನ ಚಲಾಯಿಸುವ ನಿಯಮಗಳನ್ನು ಗೊತ್ತಿಲ್ಲದೆ ಚಲಾಯಿಸುವುದರಿಂದ ಅಪಘಾತಗಳು ಹೆಚ್ಚಾಗುತ್ತಿದ್ದು, ಅಪಘಾತಗಳನ್ನು ತಡೆಯಲು ರಸ್ತೆ ಸುರಕ್ಷತಾ ನಿಯಮಗಳು ಪಾಲಿಸಬೇಕು, ವಾಹನ ಚಾಲನಾ ಪರವಾನಿಗೆ ಹೊಂದಿರಬೇಕು, ಗುಣಮಟ್ಟದ ಹೆಲ್ಮೆಟ್ ಉಪಯೋಗಿಸಬೇಕು, ಅಪ್ರಾಪ್ತ ಮಕ್ಕಳಿಗೆ ವಾಹನ ಚಲಾಯಿಸಲು ಕೊಡಬಾರದು ಎಂದು ತಿಳಿಸಿದರು. ಹಾಗೂ ಸೈಬರ್ ಕ್ರೈಮ್ ಬಗ್ಗೆ ಮಾತನಾಡಿ, ಪದೇ ಪದೇ ಸೈಬರ್ ವಂಚಕರು ವಿವಿಧ ರೀತಿಯ ದಾರಿಗಳಿಂದ ಜನರನ್ನು ವಂಚಿಸುತ್ತಿದ್ದು, ಯಾರೇ ಒಟಿಪಿ ಕೇಳಲಿ ಕೊಡಬಾರದು ಹಾಗೂ ಈಗ ಮದುವೆ ಕಾರ್ಡ್ ನೆಪದಲ್ಲಿ ಪೋಸ್ಟ್ ಮುಖಾಂತರ ಬರುವ ಯಾವುದೇ ವಸ್ತು ತೆಗೆದುಕೊಳ್ಳುವ ಮುಂಚೆ ಜಾಗರೂಕರಾಗಿರಬೇಕೆಂದು ತಿಳಿಸಿದರು. ರಾಂಪುರ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಹೇಶ್ ಹೊಸಪೇಟೆ ಹಾಗೂ ಪೊಲೀಸರು ಜಾಗೃತಿ ಮೂಡಿಸುವ ಕಾರ್ಯಕ್ರಮವನ್ನು ಕಂಡು ಜನರು ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ ಕರುನಾಡು ಜಿಯಾವುಲ್ಲಾ, TV7 Kannada, Molakalmuru.
ಇದು ಸ್ವಲ್ಪ ನಿಮ್ಗೋಸ್ಕರ ದುರ್ಗದಿಂದ ಬಂದಿರತಕ್ಕಂಥದ್ದು. ಏನಪ್ಪಾ ಅಂದ್ರೆ ಇಲ್ಲಿ ಇದು ಸ್ವಲ್ಪ ನಿಮ್ಗೋಸ್ಕರ ದುರ್ಗದಿಂದ ಬಂದಿರತಕ್ಕಂಥದ್ದು. ಏನಪ್ಪಾ ಅಂದ್ರೆ ಇಲ್ಲಿ ಬಸ್ ಹತ್ತುವಾಗ ನೋಡಿ, ಹಿಂಗ್ ಮೊಬೈಲ್ ಇಟ್ಕೊಂಡಿಯಲ್ಲ, ಯಾವನಾದ್ರೂ ಹಿಂಗ್ ಮೊಬೈಲ್ ತಕೊಂಡ್ಬಿಡ್ಬೋದು, ಆಯ್ತಾ? ಗದ್ದಲ ಗಲಾಟೆ ಒಳಗೆ. ಸೊ ಆ ರೀತಿ ಮೊಬೈಲ್ ಒಳಗಡೆ ಜೇಬಲ್ಲಿ ಇಟ್ಕೊಳ್ಳೋದು. ಬಹಳಷ್ಟು ಮೊಬೈಲ್ ಕಳ್ತನ ಆಗ್ತಿತ್ತು. ಇಲ್ಲಿ ಅಂತಲ್ಲ, ಬೇರೆ ಎಲ್ಲೇ ಹೋದಾಗ ಈ ರೀತಿ ಗದ್ದಲ ಗಲಾಟೆ ಇದ್ದಾಗ ನಿಮ್ಮ ವಸ್ತುಗಳ ಬಗ್ಗೆ ಜಾಗೃತರಾಗಬೇಕು. ನಾವು ಮೈ ಮರ್ತು ಬಿಡ್ತೀವಿ, ಬರೀ ಹತ್ತೋದು ಸೀಟ್ ಹತ್ತೋದು, ಸೊ ಇಲ್ಲಿ ಕಾಯಿಪಲ್ಲೆ ತರಕ್ ಹೋದಾಗ ಬರೀ ಅಲ್ಲಿ ಇದು ಮಾಡ್ತಿರ್ತೀವಿ. ದಯವಿಟ್ಟು ನಿಮ್ಮ ಮೊಬೈಲ್ ಬಗ್ಗೆ ನೀವು ಎಚ್ಚರ ಇರಬೇಕು. ಆಮೇಲೆ ಎರಡನೇದು, ಮನೆ ಬೀಗ ಹಾಕಿ ಹೋಗ್ತಿರ್ತೀರಿ.
ಇಲ್ಲ ಸರ್, ಆಗೈತೆ, ಅದು ಹೇಳ್ರಿ ಸರ್.
ಈಗ ಬಸ್ ಹತ್ತುವಾಗ, ತರಕಾರಿ ತಗೊಳ್ಳುವಾಗ ಎಲ್ಲಿ ಇಲ್ಲ ಅಂತಲ್ಲ, ಬೇರೆ ಯಾವುದೇ ಊರಲ್ಲಿ ಹೋದರೆ ಸಹಿತ ನಿಮ್ಮ ಒಂದು ಮೊಬೈಲ್ ನ ಮೇಲೆ ಇಟ್ಕೊಳ್ಳೋದನ್ನ ತೆಗೀರಿ, ಒಳಗಡೆ ಜೇಬಲ್ಲಿ ಇಟ್ಕೊಳ್ಳೋದು. ಮತ್ತೆ ಅದನ್ನ ಸ್ವಲ್ಪ ಅದ್ರ ಬಗ್ಗೆ ಲಕ್ಷ್ಯ ಇರ್ಬೇಕು. ಈಗ ಹಿಂಗಡೆ ಜನ ಸೇರಿದಾಗ ನಿಧಾನಕ್ಕೆ ಎತ್ತು ಬಿಡ್ತಾರೆ, ಮೊಬೈಲ್ ಹೋದ್ರೆ ಗೊತ್ತಾಗಲ್ಲ. ಆಮೇಲೆ ಒಂದು ವೇಳೆ ಆಕಸ್ಮಿಕ ಕಳೆದ್ರು ಸಹಿತ ಈಗ ನಮ್ಮ ಇಡೀ ದೇಶದಲ್ಲಿ ಕರ್ನಾಟಕ ನಂಬರ್ 1 ಯಾವ್ದ್ರಲ್ಲಿ ಮೊಬೈಲ್ ಪತ್ತೆಯಲ್ಲಿ, ಆಯ್ತಾ? ಮೊನ್ನೆ ರೀಸೆಂಟ್ ರಿಸಲ್ಟ್ ಅಲ್ಲಿ ಬಹಳ ಸ್ಪೀಡ್ ಇದೆ. CIR portal ಅಂತ ಬಂದಿದೆ. ಆ ರೀತಿ ಅದನ್ನ ಇಮಿಡಿಯೇಟ್ ಆಗಿ ಬಂದು ಸ್ಟೇಷನ್ ಗಮನಕ್ಕೆ ತರಬೇಕು. ಎರಡನೇದು, ಮನೆ ಬಿಟ್ಟು ಹೋಗುವಾಗ ನೀವು ಇನ್ನೊಂದ್ ಏನ್ ತಪ್ಪು ಮಾಡ್ತೀರಂದ್ರೆ, ಮನೆ ಬೀಗ ಹಾಕೊಂಡು ಹೋಗೋದು ಹೊರಗಡೆ.
ಗೇಟಿ ಬೀಗ ಹಾಕ್ಬಿಡ್ತೀರಿ. ಗೇಟಿ ಬೀಗ ಹಾಕಿದ್ರ ಅರ್ಥ ಏನಂದ್ರೆ ಮನೆಗೆ ಯಾರಿಲ್ಲ ಅಂತ ಎದ್ದು ಕಾಣುತ್ತೆ. ಅವ್ರು ನೋಡೋದೇ ಬೇಡ, ಆಯ್ತಾ? ಇದು ಎದ್ದು ಕಾಣುತ್ತೆ, ಈ ಮನೆಗೆ ಯಾರು ಇಲ್ಲ ಅಂತೇಳಿ. ಸೊ ಮನೆಗೆ ಬೀಗ ಹಾಕೋದನ್ನ ಅವಾಯ್ಡ್ ಮಾಡ್ರಿ. ಯಾರು ಬೀಗ ಹಾಕೋದ್ ನೋಡ್ರಿ, ಬೀಗ ಹಾಕೋದ್ರಿಂದ ಜಾಸ್ತಿ ಕಳ್ತನ ಆಗೋ ಸಾಧ್ಯತೆ ಜಾಸ್ತಿ. ಇನ್ನು ಬೀಗ ಹಾಕಿಲ್ಲ ಅಂದ್ರೆ ಯಾರು ಇದರ ಬಿಡು ಒಳಗಡೆ ಅಂತ ಭಯ ಇರ್ತೈತಿ. ಬೀಗ ಹಾಕಿದ್ರೆ ಯಾರಾದ್ರೂ ಬಂದು ತಗೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಆಮೇಲೆ ನೀವು ಅಂತೂ ನೀವು ಹೋಗ್ಲೇಬೇಕಪ್ಪ, ಅವತ್ತು ರಾತ್ರಿ ಎಲ್ಲೋ ಹೋಗ್ಬೇಕು ನೀವು ಡೇ ಟೈಮಲ್ಲಿ ಅಂದ್ರೆ, ದಯವಿಟ್ಟು ಬಂಗಾರ ಇರುತ್ತಲ್ಲ, ಬಂಗಾರನ ನೀವು ಮನೇಲಿ ಇಟ್ಕೊಳ್ಳೋದು ಹೋಗ್ಬೇಡಿ. ಜೊತೆಗೆ ಒಯ್ಯೋದು ಜೊತೆಗೆ ಒಯ್ಯಿರಿ. ಇಲ್ಲ ನಿಮ್ ಯಾರೋ ಸಂಬಂಧಿಕರು ಇದಾರೆ ಅಂದ್ರೆ ಮಲಗಿಸಿ ಹೋದ್ರು ಇನ್ನೂ ಒಳ್ಳೇದು, ಆಯ್ತಾ? ಎಲ್ಲರೂ ಸಹಿತ ಹಿಂಗ್ ಹೋಗ್ತಾ ಹೋಗ್ತಾ ಯಾವ್ದೋ ಒಂದು ಲಾಕ್ ಡೌನ್ಸ್ ಕಾಣುತ್ತೆ ಅಥವಾ ಬೀಗ ಹಾಕಿರೋದು, ಅದನ್ನ ಬೇಗ ಹೊಡ್ಕೊಂಡು ಹೋಗಿ ತಗೊಂಡ್ ಹೋಗೋ ಸಾಧ್ಯತೆ ಬಹಳ ಇರ್ತೈತೆ. ಇದೇ ಕುಬೇರ್ ನಗರದಲ್ಲಿ ಅದೇ ಆಗಿರೋದು. ನಾವು ನಮ್ಮ ಒಂದು ಅಬ್ಸರ್ವೇಷನ್ ಅಲ್ಲಿ ಯಾವ ಕಳ್ತನ ಆಗಿದಾವ ಅಂದ್ರೆ, ಗೇಟಿಗೆ ಯಾರು ಬೀಗ ಹಾಕಿ ಹೋಗಿದಾರಲ್ಲ ಅವೇ ಜಾಸ್ತಿ ಕಳ್ತನ ಆಗಿರೋದು. ಏನ್ರಿ ಇದು ಎದ್ದು ಕಾಣುತ್ತೆ, ಈ ಮನೇಲಿ ಯಾರು ಇಲ್ಲ, ಆಮೇಲೆ ಆಜು ಬಾಜು ಮನೇಲಿ ಯಾರು ಬರೋದಿಲ್ಲ ಅಂತೇಳಿ. ಮತ್ತೆ ಈ ಒಂದು ಚಳಿಗಾಲದಲ್ಲಿ ಮಳೆಗಾಲದಲ್ಲಿ ಕಳ್ತನ ಜಾಸ್ತಿ, ಯಾಕಂದ್ರೆ ಬಹಳಷ್ಟು ಜನ ಗಾರ್ಡನ್ ಇದ್ರಲ್ಲಿ ಹೋಗಿರ್ತಾರೆ ಚಳಿಗೆ, ಆಮೇಲೆ ಎದ್ದು ಬರಲ್ಲ, ಆಮೇಲೆ ನಾಯಿಗಳು ಸಹಿತ ಬೊಗಳೋದು ಕಡಿಮೆ. ಆದ್ರಿಂದ ದಯವಿಟ್ಟು ಏನಿದೆ ಅಲ್ಲ ಇದನ್ನ ಹಾಕುವಾಗ ನೀವು ಒಂದ್ ಸ್ವಲ್ಪ ನೋಡಿ. ಮತ್ತೆ ಯಾರಾದ್ರೂ ಇತ್ತಂದ್ರೆ ಮುಖ್ಯವಾಗಿ ಪೊಲೀಸ್ ಸ್ಟೇಷನ್ ಗಮನಕ್ಕೆ ಒಂದ್ ತರಬೇಕು, ಆಯ್ತಾ? ಯಾಕೆ ಅಂದ್ರೆ ನಾವು ನಿಮ್ಗೊಂದು ತೋರಿಸ್ತೀವಿ, ಪೊಲೀಸ್ ಸ್ಟೇಷನ್ ಗಮನಕ್ಕೆ ತಂದ್ರೆ ಏನಪ್ಪಾ ಅಂತೇಳಿ. ಕೆಲ ನಮ್ಮ ಪೊಲೀಸರು ಬರ್ತಾರೆ ಗೊತ್ತಾ, ಇದು ನೋಡ್ರಿ, ಪ್ರತಿ ದಿವಸ ನೈಟ್ ಅಲ್ಲಿ ಹೋಗಿ ಫೋಟೋ ಹೊಡೆದು ಹಾಕ್ತಾರೆ. ಏನ್ರಿ ಬೀಗ ಹಾಕಿದೆ ತಾನೆ, ನಿಮ್ ಮನೆ ಹತ್ರ ಹೋಗಿ ನಮ್ದು ಫೋಟೋ ಹೊಡೆದು ಹಾಕ್ತಾರೆ. ಅಂದ್ರೆ ಅಲ್ಲಿ ಯಾರು ಬಂದಿಲ್ಲ, ಅದೇನೋ ಡಿಸ್ಟರ್ಬ್ ಆಗಿತ್ತಂದ್ರೆ ಅದಕ್ಕಿಂತ ಮುಂಚಿತವಾಗಿ ಸಾಯಂಕಾಲ ಇದು ಮಧ್ಯಾಹ್ನ ಸಾಯಂಕಾಲ ಒಂದ್ ರೌಂಡ್ ಹೋಗಿ ಬರ್ತಾರೆ ನಮ್ಮ ಪೊಲೀಸರು ಇಲ್ಲೆಲ್ಲ. ಸೊ 48 ಹಳ್ಳಿಗೂ ಹೋಗಕ್ಕಾಗಲ್ಲ, ಯಾರು ಹಳ್ಳಿ ಜನ ಇದಾರಲ್ಲ ಅವರು ಸಹಿತ ನೀವು ಕೊಟ್ರೆ ನಾವು ಆಜು ಬಾಜು. ಮತ್ತೆ ನೋಡಿ ಇವೆಲ್ಲ ಲಾಕ್ ಡೌನ್ಸ್ ನಂಬರ್ ಲಿಸ್ಟ್ ಮಾಡಿರ್ತಾರೆ. ಅಂದ್ರೆ ನೀವು ನೈಟ್ ಮಲಗಿದಾಗ ಸಹಿತ ನಂಬರು ನೈಟ್ ಯಾರು ಇರ್ತಾರೋ ಅವ್ರು ಒಂದ್ ರೌಂಡ್ ಬಂದು ಹೋಗ್ತಾರೆ ಆ ಕಡೆ. ಆದ್ರಿಂದ ದಯವಿಟ್ಟು ಒಂದು ಮಾಹಿತಿ ಕೊಡೋದು ರೂಢಿ ಮಾಡ್ಕೊಟ್ರಿ. ಸರ್ ನಾವ್ ಹಿಂಗ್ ಹೋಗ್ತಾ ಇದ್ವಿ, ನಮ್ಮ ಮನೆ ಹತ್ರ ರಾತ್ರಿ ಒಂದು ಪೊಲೀಸರು ಕಳ್ಸ್ರಿ ಅಂದ್ರೆ ಯಾರೋ ಇಲ್ಲ ಅನ್ನಲ್ಲ, ಒಂದ್ ರೌಂಡ್ ಆ ಕಡೆ ಒಂದ್ ರೌಂಡ್ ಬಂದು ಹೋಗ್ತಾರೆ. ನೋಡ್ ಹೋಗ್ತಾರೆ, ಬೀಗ ಏನು ಹೊಡೆದಿದ್ಯೋ ಇಲ್ಲೋ ಅಂತೇಳಿ. ಆ ರೀತಿ ಇತ್ತಂದ್ರೆ ಆ ಕಡೆ ಅಡ್ಡಾಡೋದ್ರಿಂದ ಯಾರು ಸಹಿತ ಕಳ್ತನ ಮಾಡೋ ಧೈರ್ಯ ಮಾಡಲ್ಲ. ಆಮೇಲೆ ಇದು ಬೇಗ, ಇದು ನಮ್ಮಲ್ಲಿ ಯಾವ್ದೇವರೆಗೆ ಯಾವ್ದಾಗಿಲ್ಲ, ಆಗೋದು ಬೇಡ. ಹೆಣ್ಮಕ್ಳು ಕೆಲವು ಸಲ ವಾಕಿಂಗ್ ಹೋಗ್ತಾ ಇರ್ತಾರೆ ಈ ಔಟ್ಸ್ಕರ್ಟ್ಸ್ ಅಲ್ಲಿ, ರೋಡ್ ಖಾಲಿ ಇರಲಿ, ನಿರ್ಜನ ಪ್ರದೇಶ, ಯಾರು ಇರಲ್ಲ, ಗಾಡಿ ವೆಹಿಕಲ್ ಕಡಿಮೆ ಇರ್ತಾವಂತೆ. ಅಂತ ಟೈಮಲ್ಲಿ ಬಂಗಾರ ಕಿತ್ಕೊಂಡು ಹೋಗೋ ಇದು ಸಾಧ್ಯತೆ ಬಹಳ ಇರ್ತೈತಿ. ಬೇರೆ ಕಡೆ ಆಗಿದಾವ, ಎಲ್ಲಿ ನಮ್ಮಲ್ಲಿ ದುರ್ಗ, ಚಿತ್ರದುರ್ಗ, ಚಳ್ಳಕೆರೆ, ನಾಯಕನಹಟ್ಟಿ, ಸೊ ಇಂಥ ಭಾಗದಲ್ಲಿ ಇದು ಹೋದಾಗ ಹಿಂಗ್ ಕಿತ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ಏನು ಮಾಡಕ್ಕಾಗಲ್ಲ. ಆದ್ರಿಂದ ಹೆಣ್ಮಕ್ಳು ಹೋಗುವಾಗ ಮನೇಲಿ ಇಟ್ಕೊಂಡು ಹೋಗೋದ್ರು ಬಹಳ ಒಳ್ಳೇದು. ಮತ್ತೆ ಇದು ಗಾಂಜಾ, ಆಯ್ತಾ? ಗಾಂಜಾ ವಿಚಾರದಲ್ಲಿ ಅದನ್ನ ಸೇವನೆ ಮಾಡೋದು ಅಷ್ಟೇ ಅಪರಾಧ, ಅದನ್ನ ಮಾರಾಟ ಮಾಡೋದು ಇದಕ್ಕಿಂತ ಇನ್ನೂ ಅಪರಾಧ, ಮತ್ತೆ ಸಾಗಾಟ, ಮಾರಾಟ, ಅದನ್ನ ಬೆಳೆಯೋದು ಬಹಳಷ್ಟು ದೊಡ್ಡ ಅಪರಾಧ. ಅದು ನಾನ್ ಬೇಲೇಬಲ್ ಕೇಸು, ಹೈಕೋರ್ಟಿಗೆ ಹೋದ್ರು ಸಹಿತ ಬೇಲು ರಿಜೆಕ್ಟ್ ಆಗೋ ಸಾಧ್ಯತೆ ಬಹಳ ಇರ್ತೈತಿ. ಆದ್ರಿಂದ ಆ ರೀತಿ ಯಾರು ಕಂಡು ಬಂದ್ರು ಅಂದ್ರೆ ದಯವಿಟ್ಟು ಮಾಹಿತಿ ಕೊಡ್ರಿ. ಮತ್ತೆ ಅದು ಯಾವುದೇ ಸಹಿತ ಮುಲಾಜಿಲ್ಲ, ಒಂದು ಸಲ ಗಮನಕ್ಕೆ ಬಂತಂದ್ರೆ ಪಕ್ಕಾ 100ಕ್ಕೆ 100 ಜೈಲೆ. ಸೊ ಆದ್ರಿಂದ ಯಾರಾದ್ರೂ ಸೇವನೆ ಮಾಡೋರಿಂದ ಹಿಡಿದು ಬರೀ ಮಾರಾಟ ಮಾಡೋರಲ್ಲ, ಅದನ್ನ ಸೇವನೆ ಮಾಡೋರು ಸಹಿತ ಜೈಲಿಗೆ ಕಳ್ಸೋ ಅವಕಾಶಗಳಿದಾವೆ. ದಯವಿಟ್ಟು ಅದಕ್ಕೆ ಯಾರು ಗಾಂಜಾ ಗಿಂಜಾ ಇದಾರಲ್ಲ ಅದನ್ನ ಮಾಡಕ್ ಹೋಗ್ಬೇಡ್ರಿ.